ನಮಸ್ತೆ ವೀಕ್ಷಕರೇ, ಇದು Vishwa Patha T V, ನಾನು ಮಲ್ನಾಡು ಮೆಹಬೂಬ್. ಇವತ್ತು ಒಂದು ವಿಶೇಷ ಚರ್ಚೆಗೆ ನಮ್ಮ ಜೊತೆ ಇದ್ದಾರೆ ಪುರುಷೋತ್ತಮ್ ಸರ್ ಅವರು. ಸರ್, ನಿಮಗೆ ಈ ಚರ್ಚೆಗೆ ಸ್ವಾಗತ.
ನಮಸ್ತೆ.
ಈ ಇವತ್ತು ರಾಜ್ಯದಲ್ಲಿ ಒಂದು ವಿಷಯ ಬಹಳ ಚರ್ಚೆಗೆ ಗ್ರಾಸವಾಗಿದೆ. ನಿನ್ನೆ ಸಂವಿಧಾನ ಅರ್ಪಣಾ ದಿನವಾಗಿತ್ತು, ನವೆಂಬರ್ ಇಪ್ಪತ್ತಾರು. ಅದೇ ದಿನ ಸ್ವಾಮೀಜಿಗಳು, ಪೇಜಾವರ ಶ್ರೀ ಸ್ವಾಮೀಜಿಗಳು ಒಂದು ಮಾತನ್ನು ಹೇಳ್ತಾರೆ, ನಮ್ಮನ್ನು ಗೌರವಿಸುವಂತಹ ಸಂವಿಧಾನ ಬರಬೇಕು ಅಂತ ಹೇಳಿ ರಾಜ್ಯಪಾಲರಿಗೆ ಅವರು ಮನವಿನೂ ಕೂಡ ಕೊಡ್ತಾರೆ. ವಿಶ್ವ ಹಿಂದೂ ಪರಿಷತ್ತಿನ ಒಂದು ದೊಡ್ಡ ಸಭಾ ಕಾರ್ಯಕ್ರಮದ ನಂತರ ಅವರು ಮನವಿನ ಅಂದರೆ ಸರ್ಕಾರಕ್ಕೆ ಕೊಡ್ತಾರೆ. ನಮ್ಮ ನಮ್ಮ ವ್ಯವಸ್ಥೆ ಒಳಗಡೆ ಹೇಗಿದೆ ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಕೊಡ್ತಿದ್ದೀವಿ ಅಂತ ಹೇಳಿದ್ರೆ ಅದು ಭಾರತ ಸರ್ಕಾರಕ್ಕೇ ಕೊಟ್ಟಿದ್ದೀವಿ ಅಂತ ಹೇಳಿ ಅಂತ. ಸರ್, ನನ್ನ ಚರ್ಚೆ ವಿಷಯನ ಏನಪ್ಪ ಅಂತ ಹೇಳಿದ್ರೆ, ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು ಅಂದರೆ ಇದರ ಅರ್ಥ ಏನಿರ್ಬೋದು?
ನಮ್ಮನ್ನು ಗೌರವಿಸುವ ಸಂವಿಧಾನ ಅಂತ ಹೇಳಿರೋರು ಪೇಜಾವರ ಶ್ರೀಗಳು. ಇದನ್ನು ಅವರು ಏನಕ್ಕಾಗಿ ಮಾತಾಡಿದ್ದಾರೆ ಅಂತ ಅವರೇ ಒಂದು ಮಾತನ್ನು ಹೇಳಬೇಕಾಗಿದೆ. ಈಗ ನಮ್ಮನ್ನು ಗೌರವಿಸುವ ಸಂವಿಧಾನ ಅಂದರೆ ಪ್ರಜಾ ಸರ್ಕಾರದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇವರು ಒಬ್ಬ ಪ್ರಜೆ. ನಮ್ಮನ್ನು ಗೌರವಿಸುವ ಸಂವಿಧಾನ ಅಂದರೆ ಅದು ವೈಯಕ್ತಿಕ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆ ಸಂವಿಧಾನ ಅವ್ರಿಗೆ ಹೇಗಿರಬೇಕು ಅನ್ನೋದನ್ನು ಅವ್ರನ್ನೇ ಕೇಳಬೇಕಾಗ್ತದೆ ನಾವು.
ಅಂದರೆ ಒಂದು ಒಂದು ಚರ್ಚೆನೂ ಕೂಡ ಅವರ ಒಂದು ಅವ್ರ ಹೇಳಿಕೆ ಒಳಗಡೆ ಹುಟ್ಟಾಗುತ್ತೆ. ನಮ್ಮನ್ನು ಗೌರವಿಸುವ ಸಂವಿಧಾನ ಅಂತ ಹೇಳಿದ್ರೆ <clears throat> ನಮ್ಮನ್ನು ಅಂದರೆ ಯಾರು ಅಂತ, <clears throat> ಇಲ್ಲಿ ನಮ್ಮನ್ನು ಅಂದರೆ ಯಾರು,
ಅದನ್ನು ಅವರನ್ನೇ ಕೇಳಬೇಕು ನಾವು. ಯಾಕೆಂದರೆ ಅವರು ಸುಮ್ಮನೆ ಒಗಟಾಗಿ ಹೇಳೋವಂಥದ್ದಲ್ಲ. ನಮ್ಮನ್ನು ಅಂದರೆ ಯಾರಿಗೆ? ಈಗ ನಮಗೆಲ್ಲ ಸರಿಯೇ ಇದೆ ಅನಿಸುತ್ತೆ ನಮಗೆಲ್ಲ. ಇಲ್ಲಿ
ಅಲ್ಲಿ ನಮ್ಮನ್ನು ಅಂತ ಹೇಳಿದ್ರೆ ಈಗ ನೋಡಿ, ಅದು ವಿಶ್ವ ಹಿಂದೂ ಪರಿಷತ್ತಿನ ಒಂದು ಕಾರ್ಯಕ್ರಮ ಆಗಿತ್ತು. ಅಲ್ಲಿ ಕೆಲವು ಸ್ವಾಮೀಜಿಗಳು ಇದ್ದರು. ನಮ್ಮನ್ನು ಅಂದರೆ ಅದೇ ಗಣ ಸಮೂಹ, ಅಲ್ಲಿ ಯಾರಿದ್ದರು <laughs> ಅವ್ರು ಯಾರಿದ್ರು ನಮ್ಮನ್ನು ಅಂದರೆ ಅಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನರನ್ನು ಸೇರಿಸಿ ಅವರು ಹೇಳಿದ್ದಾರೆ ನಮ್ಮನ್ನು ಅಂತ ಹೇಳಿದ್ದಾರೆ ಅಂತಲೂ ಕೂಡ ಮಾಡಿಸ್ಬೋದು. ಈ ಇಲ್ಲಿ ಯಾಕೆ ಯಾಕೆ ಅವರು ಈ ಮಾತನ್ನು ಹೇಳಿದ್ದಾರೆ ಅನ್ನೋದನ್ನು ಕೂಡ ಅವರು ಸ್ವಲ್ಪ ವಿಸ್ತಾರವಾಗಿ ಕೂಡ ಹೇಳಿದ್ದಾರೆ. ನಮ್ಮನ್ನು ಅಂದರೆ ಒಂದು ವರ್ಗವನ್ನು, ಅವರು ಯಾವ ವರ್ಗವನ್ನು ಪ್ರತಿನಿಧಿಸ್ತಾರೋ ಆ ವರ್ಗಕ್ಕೆ ಗೌರವ ಸಿಗ್ತಾ ಇಲ್ಲ ಅನ್ನೋದನ್ನು ಹೇಳ್ತಾರೆ.
ಒಂದು ವರ್ಗವನ್ನು
ಸರ್, ನನ್ನ ನಾನು ಕೇಳಿದ ಹಿಂಗೆ, ಈ ಈಗ ನಮ್ಮ ಏನು ಸಂವಿಧಾನ ಇದೆ ಅದು ತಾರತಮ್ಯ ಮಾಡ್ತಾ ಇದೆಯಾ ಏನಾದರೂ? ಸ್ವಾಮೀಜಿಗಳ ದೃಷ್ಟಿಯಲ್ಲಿ ನಮ್ಮನ್ನು ಗೌರವಿಸಿ ಅಂತ ಹೇಳ್ತಿದ್ದಲ್ಲ, ಅದು ಸಮಾನತೆ ಕೊಡ್ತಾ ಇಲ್ವಾ? ಯಾಕೆ ಇಂಥ ಪ್ರಸ್ತಿ ಹೆಸರನ್ನ ಇದನ್ನು ಅವರು ಪ್ರಸ್ತಾಪ ಮಾಡಿದ್ರು ಅಂತ?
ನೋಡಿ, ನಮ್ಮ ಭಾರತದ ಸಂವಿಧಾನ ಇದೆಯಲ್ಲ, ಪ್ರಪಂಚದಲ್ಲೇ ಒಳ್ಳೆಯ ಸಂವಿಧಾನ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ.
ಹೌದು, ಜಗತ್ತಿನ ಶ್ರೇಷ್ಠ ಸಂವಿಧಾನಗಳಲ್ಲೇ ಭಾರತ ಸಂವಿಧಾನ ಒಂದು ಅಂತ ಹೇಳಿ ಅಗ್ರಗಣ್ಯರು.
ಹೌದು, ಭಾರತ ಸಂವಿಧಾನ ಒಂದು ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ, ಪ್ರಪಂಚವೇ ಒಪ್ಕೊಂಡಿದೆ. ಬೃಹತ್ತಾದ ಸಂವಿಧಾನ, ಲಿಖಿತ ಸಂವಿಧಾನ ಅಂತ ಎಲ್ಲರಿಗೂ ಗೊತ್ತಿದೆ.
ಹ್ಮ್ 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 ಹ್ಮ್
ಈ ಸಂವಿಧಾನವನ್ನು ಬರೀಬೇಕಾದ್ರೆ ಅದರ ಹಿಂದೆ ಎಷ್ಟು ಶಕ್ತಿಗಳು ಕೆಲಸ ಮಾಡಿದ್ದೇವೆ ಅನ್ನೋದು ಮುಖ್ಯ.
ಹ್ಮ್
ಹಾಗಾದರೆ ಇಷ್ಟು ದಿನ ಇಲ್ಲದೇ ಇರುವಂಥದ್ದು ಆವತ್ತು ಕೇಳೋಕ್ಕಾಗ್ತಿರ್ಲಿಲ್ಲ ಆವಾಗಲೇ ಅವರು. ಸೊ ನೋಡಿ, ಹಲವಾರು ದೇಶಗಳು ಹಲವಾರು ಸಂವಿಧಾನಗಳನ್ನು ಹೊಂದಿದ್ದಾವೆ. ಅದರಲ್ಲಿ ಎರಡು ಮೂರು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಹೀಗೆ ಆದ ತಕ್ಷಣ ಅದು ಕಿತ್ತೋಗಿದ್ದಾವೆ. ಹಲವಾರು ಸಂವಿಧಾನಗಳು ಮತ್ತೆ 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 ರೂಢಿಗೆ ಬಂದಿದ್ದಾವೆ ಅಲ್ಲಿ.
ಹೌದು ಹೌದು
ಆದರೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚಿನ ಕಾಲ ಉಳಿದಿರೋದೇ ಈ ಸಂವಿಧಾನ. ಏಕೆಂದರೆ ಈ ಸಂವಿಧಾನ ಒಬ್ಬರಿಗೋಸ್ಕರ ಬರೆದಿಲ್ಲ. ಈ ಸಂವಿಧಾನ ಬರೆಯೋದಕ್ಕಿಂತ ಹಿಂದೆ ಸಾಕಷ್ಟು ಹೋರಾಟಗಳು, ಸ್ವಾತಂತ್ರ್ಯ ಇರಲಿಲ್ಲ. ಆ ಸ್ವಾತಂತ್ರ್ಯ ಇಲ್ಲದೆ ಇರೋದು, ಬ್ರಿಟಿಷರು ಆಳ್ತಿದ್ದಕ್ಕಿಂತ ಹಿಂದೆ ಹಲವಾರು ರಾಜಮನೆತನಗಳು, ಮುಸಲ್ಮಾನರು, ಮುಸಲ್ಮಾನ ರಾಜಕ ರಾಜರುಗಳು ಇವರೆಲ್ಲರೂ ಆಳಿದ್ದಾರೆ. ಆವಾಗ ಏನೂ ಇರಲಿಲ್ಲ. ಸೊ ಆನಂತರ ಬ್ರಿಟಿಷವರು ಬಂದು ಬ್ರಿಟಿಷರು ಆಳ್ವಿಕೆ ನಡೆಸುವಾಗ ಅವಾಗಲೂ ಏನೂ ಇರಲಿಲ್ಲ. ಆ ಹೋರಾಟಗಳು ಶುರುವಾಯ್ತಲ್ಲ, ನಮಗೆ ಸ್ವಾತಂತ್ರ್ಯ ಬೇಕು ಅನ್ನುವಾಗ ಯಾರು ಈಗೇನು ಬೇಕು ಅಂತಿದ್ದಾರೆ, ಅವತ್ತು ಹೋರಾಟ ಸಂಖ್ಯೆ ಅವರದ್ದು ಕಡಿಮೆ ಇತ್ತು ಅನಿಸುತ್ತೆ. ಆ ನಂತರ ಈ ಬರೆಯುವಾಗಲೂ ಕೂಡ ನಾನು ಬರೀತೀನಿ ಅನ್ನೋರು ಯಾರೂ ಇರಲಿಲ್ಲ.
ಹೌದು ಹೌದು ಹೌದು.
ನಾನು ಬರೀತೀನಿ ಅನ್ನೋ ಈಗ ಕೇಳೋರಿದ್ದಾರೆ ಸಾಕಷ್ಟು ಜನ, ನಾವು ಬದಲಾಯಿಸೋಕ್ಕೆ ಬಂದಿರೋದು, ನಾವು ಬದಲಾಯಿಸೇ ಬದಲಾಯಿಸ್ತೀವಿ ಅಂತ. ಅವತ್ತು ಬರೆಯೋರು ಯಾರೂ ಇರಲಿಲ್ವಾ? ಆಗಾದೇನೇನು ನಾನು ಬರೀತೀನಿ ಅಂತ ಯಾರೂ ಮುಂದೆ ಬರಲಿಲ್ವಲ್ಲ. ಹೀಗೆ ನಮ್ಮ ಸಂವಿಧಾನ ಪ್ರಪಂಚದಲ್ಲಿ ಶ್ರೇಷ್ಠ ಅಂತ ಎಲ್ಲ ದೇಶಗಳು ಒಪ್ಕೊಂಡಿದ್ದಾವೆ. ಆ ಬರೆದಿರೋಂಥ ವ್ಯಕ್ತಿ ಡಾಕ್ಟರ್ ಬಾಹಾಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರಲ್ಲ, ಅವರು ಪ್ರಪಂಚದಲ್ಲೇ ಪ್ರಪಂಚ ಜ್ಞಾನಿ ಅಂತ ಕರೀತಾರೆ ಅವರ.
ಹ್ಮ್ ಹೌದು ಹೌದು
ಪ್ರಪಂಚದ ಜ್ಞಾನಿ, ನಾಲೆಡ್ಜ್ ಆಫ್ ಡೇ, ಅವರ ಬರ್ತ್ಡೇ ನಾಲೆಡ್ಜ್ ಆಫ್ ಡೇ ಅಂತ ಆಚರಣೆ ಮಾಡ್ತಾರೆ. ಹೀಗಿರುವಾಗ ಎಲ್ಲೋ ಒಂದು ಸಮುದಾಯಕ್ಕೆ ಅವರಿಗೆ ಯಾಕೆ ಹಾಗಾಯಿತು ಅನ್ನೋ ಕೂತು ಅವ್ರು ಮಾತಾಡ್ಕೊಳ್ಳಿ, ಅದು ಬೇರೆ. ಆದರೆ ನಾವು ಇಲ್ಲಿ ಹೆಚ್ಚಿನದಾಗ ಮೂಲ ನಿವಾಸಿಗಳ ಸಂಖ್ಯೆಯೇ ಜಾಸ್ತಿ ಇಲ್ಲಿ. ಈ ಭಾರತದಲ್ಲಿ ಇಷ್ಟೊಂದು ಜನಸಂಖ್ಯೆ ಆಗಬೇಕಾದರೂ ಹಲವಾರು ಕಾರಣಗಳಿದ್ದಾವೆ. ಇಲ್ಲಿ ಹೊರಗಡೆಯಿಂದ ಬಂದ ವ್ಯಾಪಾರಕ್ಕೆ ಬಂದವರು, ಮತ್ತು ಇಲ್ಲಿಯ ಖನಿಜ ಸಂಪತ್ತುಗಳನ್ನು ಲೂಟಿ ಮಾಡೋಕ್ಕೆ ಬಂದವರು ಅಥವಾ ವ್ಯಾಪಾರಕ್ಕೋಸ್ಕರ ಬಂದವರು, ಇವರೆಲ್ಲರೂ ಕೂಡ ಹೋಗದಲ್ಲೇ ಇಲ್ಲೇ ಉಳ್ಕೊಂಡ್ರು.
ಅವರಿಂದ ಶುರುವಾದಂಥದ್ದು ಈ ನೆಕ್ಸ್ಟು ನಮಗೆ ರಾಜ್ಯ, ನಮ್ಮ ದೇಶವನ್ನೇ ಅವರು ಆಳೋದಕ್ಕೆ ಶುರುವಾದರು. ಹೀಗೆ ಹಲವಾರು ಘಟನೆಗಳು ಸಂಭವಿಸಿದ ನಂತರ ನಮಗೆ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳು ಪ್ರಾಣಾರ್ಪಣೆ ಮಾಡಿ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದರು. ಅವತ್ತಿನಿಂದ ಈ ಈ ಅದು ಅದಕ್ಕಿಂತ ಹಿಂದೆನೂ ಕೂಡ ಈ ಸಂವಿಧಾನ ಬರೀಬೇಕು, ಸ್ವಾತಂತ್ರ್ಯವನ್ನು ಗಳಿಸ್ಕೋಬೇಕು ಅನ್ನೋದಿತ್ತು. ಆವಾಗ ಸಪೋರ್ಟು ಎಲ್ಲ ಕಡೆಯೂ ಇತ್ತು. ಇದರ ಬಗ್ಗೆ ಹಲವಾರು ಚರ್ಚೆಗಳು ಆಗ್ತಾಯಿದ್ವು.
ಸರ್, ಈಗ ಭಾರತದ ಸಂವಿಧಾನ ಒಂದು ಕಡೆ ಇದೆ. ನಮಗೆ ಸ್ವಾತಂತ್ರ್ಯದ ನಂತರ ಎಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬಹಳ ವಿಶ್ಲೇಷಣೆ ಮಾಡಿ, ಬಹಳ ಚರ್ಚೆ ಮಾಡಿ, ಮತ್ತು ಸಮರ್ಪಣೆ ಮಾಡಿಕೊಂಡು ನಾವು ಈ ಸಂವಿಧಾನಕ್ಕೋಸ್ಕರ ಸಂವಿಧಾನನ ನಾವೇ ಸಮರ್ಪಣೆ ಮಾಡಿಕೊಂಡು, ಇದಕ್ಕಿಂತ ಹಿಂದೆನೂ ಕೂಡ ಒಂದು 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 ಆಡಳಿತ ವ್ಯವಸ್ಥೆ ಇತ್ತು ಅಂತಲೂ ಕೂಡ ಪ್ರತಿಪಾದನೆ ಮಾಡ್ತಾರೆ. ಸರ್, ಈಗ ಸನಾತನ ಧರ್ಮಕ್ಕೂ ಇದರ ಅಂದರೆ ಸ್ವಾತಂತ್ರ್ಯ ಪೂರ್ವದ ಒಂದು ಚರಿತ್ರೆಗೂ ಸ್ವಾತಂತ್ರ್ಯ ನಂತರ ಚರಿತ್ರೆಗೂ ಸಂವಿಧಾನಕ್ಕೂ ಏನು ವ್ಯತ್ಯಾಸವನ್ನು ನೀವು ನೋಡ್ತೀರಿ?
ಸ್ವಾತಂತ್ರ್ಯ ಬರೋದಕ್ಕಿಂತ ಹಿಂದಿನದು ಅಂತ ಕೇಳಿದ್ರಲ್ಲ, ಅದರ ವ್ಯವಸ್ಥೆ ಅನುಭವಿಸ್ದವನಿಗೆ ಗೊತ್ತಿರುತ್ತೆ. ಯಾಕೆಂದರೆ ಈಗ ಅನುಭವಿಸಿದವರು ಕೆಲವಾರು ಮಂದಿಗಳು ಸ ಕೆಲವರು ಇರ್ತಾರಷ್ಟೇ. ಆದರೆ ಹಿಂದೆ ಯಾರಿಗೂ ಸ್ವಾತಂತ್ರ್ಯವಾಗಿ ಬದುಕುವಂಥ ಸ್ಥಿತಿ ಇರಲಿಲ್ಲ. ಅಲ್ಲಿ ವರ್ಣಭೇದ ನೀತಿ ಯಾವಾಗ ತಂದಿದ್ದರೂ ಅಲ್ಲಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಶೂದ್ರನ್ನು ಹೊರತುಪಡಿಸಿ ಉಳ್ ಉಳಿದವರೆಲ್ಲರೂ ಅಧಿಕಾರ ಮಾಡ್ಬೋದಿತ್ತು, ವ್ಯಾಪಾರ ಮಾಡ್ಬೋದಿತ್ತು, ವಿದ್ಯೆ ಕಲಿಬೋದಿತ್ತು. ಆದರೆ ಶೂದ್ರರು ಅಷ್ಟೂ ಜನಗಳನ್ನು ನೋಡಿಕೊಂಡು ಅವರಿಗೆ ಸೇವಕರಾಗಿ ಕೆಲಸ ಮಾಡಬೇಕಿತ್ತು. ಯಾವುದೇ ಒಂದು ಹೊಲದ ಅವನು ಸ್ವಂತ ಒಡೆಯನಾಗಂಗಿಲ್ಲ, ಹೊಲದ ಒಡೆಯನಾಗೋಂಗಿರಲಿಲ್ಲ, ಅವನಿಗೊಂದು ಜಮೀನಿರಲಿಲ್ಲ ಯಾರಿಗೂ. ಆನಂತರ ಅವ್ರ ಮನೆ ಕೂಲಿ ಮಾಡಿಕೊಂಡು ಹೇಗೋ ನಮ್ಮದು ನಮ್ಮ ಜೀವನನೇ ಇಷ್ಟು ಅಂತ ಅವ್ರು ತಿಳ್ಕೊಂಡಿದ್ರು. ಆ ನಂತರ ಕೆಲವಾರು ಒಳ್ಳೆಯ ಆತ್ಮವುಳ್ಳಂಥ ವ್ಯಕ್ತಿಗಳು ಜನನ ಆಗ್ತಾ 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 ನಿಧಾನವಾಗಿ ಬದಲಾವಣೆ ಆಯ್ತು ಬಂತು. ಅಲ್ಲಿ ಅಂಬೇಡ್ಕರ್ ಹುಟ್ಟಿದ, ಅವರು ಅದೇ ಇದರಲ್ಲಿ ಹುಟ್ಟಿದ್ರು. ಆದರೆ ಆ ಕಷ್ಟ ಸುಖ ಈ ಎಲ್ಲವನ್ನು ಅರ್ಥ ಮಾಡಿಕೊಂಡು ಆ ವ್ಯಕ್ತಿ ಅಷ್ಟು ದೊಡ್ಡದಾಗಿ ಬೆಳಿಬೇಕು ಅಂದರೆ ಅವರು ಅನುಭವಿಸಿದ ಕಷ್ಟಗಳ ಅವೇ ಕಾರಣ ಅಂತ ಹೇಳ್ಬೋದು.
ಸಂವಿಧಾನ ರಚನೆಗೂ ಕೂಡ ಮೂಲ ಕಾರಣ, ಸಮಾನತೆ ಕೊಡೋದಕ್ಕೂ ಮೂಲ ಕಾರಣ ಆಯಿತು.
ಹಾಂ, ಹೌದು ಹೌದು, ಅವರು ಚಿಕ್ಕದ್ರಿಂದಲೂ ಹೇಳ್ತಾ ಬಂದರು, ನಾನು ಏನಾದರೂ ಒಬ್ಬರಿಗೆ ಒಂದು ಒಳ್ಳೇದು ಮಾಡಬೇಕು, ಒಂದು ಪರಿಹಾರ ಕೊಡಬೇಕು ಅನ್ನೋದೇ ಅವರ ಮನಸ್ಸಲ್ಲಿದ್ದಿದ್ದು. ನೋಡಿ, ಆ ಕಷ್ಟವನ್ನು ನೊಂದು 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 ಆ ವ್ಯಕ್ತಿ ಪ್ರಪಂಚದಲ್ಲಿ ಯಾರು ಓದದಷ್ಟು ಓದಿದ್ರು.
ಹೌದು ಹೌದು.
ಏಕೈಕ ವ್ಯಕ್ತಿ ಅಷ್ಟೊಂದು ಓದಿರುವಂಥ ವ್ಯಕ್ತಿ.
ಸೊ ತನ್ನ ಜೀವನದಲ್ಲೇ ಜಾತೀಯತೆ, ಅಸ್ಪೃಶ್ಯತೆಯನ್ನು ಅನುಭವಿಸಿದಂಥ ಒಬ್ಬ ಮಹಾನ್ ವ್ಯಕ್ತಿ ಒಂದು ಸಂವಿಧಾನವನ್ನು ರಚ ರಚನೆ ಮಾಡಿದ್ರು. ಜಗತ್ತೇ ಇವತ್ತು ಆ ಸಂವಿಧಾನ ಶ್ರೇಷ್ಠ ಸಂವಿಧಾನ ಅಂತ ಒಪ್ಕೊಳ್ಳುತ್ತೆ, ಎಲ್ಲರೂ ಕೂಡ ಒಪ್ಕೋತೀವಿ.
ಎಲ್ಲ ಒಂದು ಕಡೆ ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು ಅಂತ ಹೇಳಿದ್ರೆ ಯಾಕೆ ಅವರಿಗೆ ಈ ಸಂವಿಧಾನ ಎಲ್ಲರಿಗೂ ಸಮಾನತೆ ಕೊಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಯಾಕೆ ಅವ್ರನ್ನ ಕಾಡ್ತಾ ಇದೆ?
ಕಾಡ್ತಾ ಇದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ವ್ಯವಸ್ಥೆ ಇರ್ಬೋದು, ಅಥವಾ ಕೆಲವರು ರಾಜಕೀಯ ಮುಖಂಡರುಗಳು ಕೂಡ ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಜನಸಾಮಾನ್ಯರು ಅದರ ಬಗ್ಗೆ ಯೋಚನೆ ಮಾಡಬೇಕು, ಅವ್ರು ಹೇಳ್ತಿರೋದು ಸರಿಯೋ ಇಲ್ವೋ. ನಮ್ಮ ಪೇಜಾವರ ಶ್ರೀಗಳು ಹೇಳಿರುವಂಥ ಮಾತಿದೆಯಲ್ಲ, ಅದು ಎಷ್ಟು ಸರಿ? ನಮ್ಮ ಸಮಾಜ ಇಬ್ಬಾಗ ಆಗೋದಕ್ಕೆ ಏನಾದರೂ ಒಂದು ದಾರಿ ಆಗೋಗ್ತದ ಅನ್ನೋದು ಒಂದು ಕಳವಳ ಎಲ್ಲರಲ್ಲೂ ಮೂಡೋದು ಸಹಜ. ಅದು
ಮತ್ತು ಪೇಜಾವರ ಶ್ರೀಗಳ ಮಾತನ್ನೇ ನಾವು ಗಣನೆಗೆ ತಗೊಂಡು ಹೇಳೋದಾದರೆ, ಅವರು ಒಂದು ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಅನ್ನೋದ್ರಲ್ಲಿ ಏನಾದ್ರು ಸಾಮಾಜಿಕ ನ್ಯಾಯ, ನೀತಿ, ಧರ್ಮ ಆ ಥರ ಏನಾದ್ರು ಅಂಶಗಳೆಲ್ಲ ಕಂಡು ಬರ್ತಾವ?
ನೀವು ಹೇಳೋ ಅಂಥದ್ದು ಒಂದು ವರ್ಗಕ್ಕೆ ಸೀಮಿತ ಅದು ಅನಿಸುತ್ತೆ ನನಗೆ ತಿಳಿದ ಹಾಗೆ.
ಹಾಂ ಹಾಂ
ಒಂದು ವರ್ಗಕ್ಕೆ ಸೀಮಿತ, ಅವರು ಒಂದು ವರ್ಗದ ಇದನ್ನ ಇಟ್ಕೊಂಡು ಕೇಳ್ತಿದ್ದಾರೆ. ಹಾಗಾದರೆ ಇದುವರೆಗೂ ಎಷ್ಟು ಈ ರೀತಿ ಬೇರೆ ವರ್ಗದವರು ಕೇಳಿದರು?
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಹೇಗೋ ಹೊಂದ್ಕೊಂಡು ಹೋಗ್ತಾ ಇದೆ ಸಮಾಜ. ಹೊಂದ್ಕೊಂಡು ಹೋಗೋದಕ್ಕೆ ನಮ್ಮ ಸ್ವಾಮೀಜಿಗಳು ಹೀಗೆ ಮಾಡ್ರಪ್ಪ ಅಂತ ಒಂದು ಒಳ್ಳೆಯ ಇದನ್ನು ಹೇಳ್ಕೊಡ್ಬೇಕು ಅನ್ನೋದು ನನ್ನದು ಒಂದು ಆಕಾಂಕ್ಷೆ. ಅದು
ಅಂದರೆ ಈ ದೇಶದ ಏನು ಪರ್ಸೆಂಟೇಜ್ ಲೆಕ್ಕ ಹಾಕ ಹಾಕೊಳ್ಳೋಕೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಜನಗಳ ಹಕ್ಕನ್ನು ಕೊಡುವಂತಹದ್ದನ್ನು ಬೇಡ ಅಂತ ಹೇಳಿ ಎರಡು ಮೂರು ಪರ್ಸೆಂಟ್ ಇರುವಂಥ ಜನರಿಗೆ ಮಾತ್ರ ಒಂದು ಸೀಮಿತವಾಗಿ ಆಗಬೇಕು.
ಹೌದು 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 ಸೀಮಿತ ಮಾಡಿ ಆಗೋಗ್ತದದು. ಅದು ಹಿಂದಿನ ದಿನಗಳನ್ನು ಮರುಕಳಿಸುವಂಥದ್ದನ್ನು ಒಂದು ಸೂಚನೆ ಕೊಡ್ತಿದ್ದಾರೆ, ದಯಮಾಡಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳಿ ಅನ್ನೋದನ್ನು ಅವರೇ ಹೇಳ್ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ನಮ್ಮ ಮೂಲ ನಿವಾಸಿಗಳು ಏನಿದ್ದೀವಿ ನಾವು ಅಷ್ಟು ಜನ ದಯಮಾಡಿ ಅವ್ರು ಹೇಳ್ತಿರೋ ಹೇಳಿಕೆ ಸರಿಯೋ ತಪ್ಪು ಅಂತ ಯೋಚನೆ ಮಾಡಿ ಮುಂದಿನ ಕ್ರಮವನ್ನು ತಗೋಬೇಕು.
ಹಾಂ, ಯೋಚನೆ. ಮತ್ತು ಇದೊಂದು ಇದೊಂದು ರಾಜಕೀಯ ಪ್ರೇರಿತವಾದಂಥ ಹೇಳಿಕೆ, ಒಂದು ಪಕ್ಷದ ಅಥವಾ ಒಂದು ಸಂಘಟನೆಯ ಪರವಾಗಿರುವಂಥ ಹೇಳಿಕೆಯೂ ಕೂಡ ಅಂತ ಅನ್ಸೋದಿಲ್ವ?
ನೋಡಿ, ಸ್ವಾಮೀಜಿ ಆದಂಥವರು ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನು ನೀಡಬಾರದು.
ಹ್ಞೂ.
ಎಲ್ಲರೂ ಸಮಾನರು, ಎಲ್ಲರೂ ಒಟ್ಟಿಗೆ ಇರೋಣ, ಎಲ್ಲರೂ ಎಲ್ಲ ದೇವರು ಒಂದೇ ಅನ್ನೋದನ್ನು ಒಂದು ಹೇಳ್ಕೊಟ್ಟು ಒಟ್ಟಿಗೆ ತಕ್ಕೊಂಡು ಹೋಗೋದನ್ನು ಅವ್ರು ಹೇಳ್ಕೊಡ್ಬೇಕು. ಈ ಥರ ಹೇಳ್ತಿರೋದು ನಮಗೇನೋ ಸರಿ ಅನ್ನಿಸ್ಲಿಲ್ಲ.
ಮತ್ತು ಇನ್ನೊಂದಿದೆ, ಹಿಂದೂ ರಾಷ್ಟ್ರದ ಕಲ್ಪನೆ ಅಂತ ಇದೆ. ಅಖಂಡ ಭಾರತ ಆಗಬೇಕು, ಹಿಂದೂ ರಾಷ್ಟ್ರದ ಕಲ್ಪನೆ. ಈ ಹಿಂದೂ ರಾಷ್ಟ್ರದ ಕಲ್ಪನೆಯ ಹಿಂದಿನ ಒಂದು ಮಾತು, ಒಳ ಒಳ ಮಾತು ಆಗಿರಬಹುದಾ ಈ ಶ್ರೀಗಳ ಮಾತುಗಳು ಅಂತ?
ಅದು ಇದ್ರೂ ಇರಬಹುದು, ಆದರೆ ಒಟ್ಟಾರೆಯಾಗಿ ಹಿಂದೂ ನಾವೆಲ್ಲ ಒಂದು ಅನ್ನಬೇಕಾದರೆ ಫಸ್ಟು ಹಿಂದೂಗಳಲ್ಲಿರುವ ತೊಡಕುಗಳನ್ನು ನಿವಾರಣೆ ಮಾಡ್ಕೊಳ್ಳಿ, ಅದು ತಾನಾಗೇ ಸರಿ ಹೋಗುತ್ತೆ.
ಸರ್, ಈಗ ಕಡೆಯದಾಗಿ ಸರ್, ಈ ಈ ಸ್ವಾಮೀಜಿಯವರ ಹೇಳಿಕೆಯನ್ನು ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಾ ಸರ್, ಒಂದು ಕಡೆ ಒಂದು ಎರಡು ಮೂರು ನಿಮಿಷಗಳಲ್ಲಿ?
ಸ್ವಾಮೀಜಿಗಳು ಸ್ವಾಮೀಜಿಯಾಗಿದ್ದರೆ ಚೆನ್ನಾಗಿರುತ್ತೆ, ರಾಜಕೀಯ ಪ್ರೇರಿತವಾಗಿ ಮಾತುಗಳನ್ನು ಆಡಬಾರ್ದು. ಅದು ಎಲ್ಲ ಜನಗಳಿಗೂ ಒಂದು ಹಿತವನ್ನು ಕೊಡುವಂಥ ಮಾತುಗಳಿರಬೇಕು ಅವರಲ್ಲಿ. ಈ ತರಹ ಸಂವಿಧಾನ ಹೇಳಿಕೆಯನ್ನು ಕೊಡಬೇಕಾದ್ರೆ ಅವರು ಬೃಹತ್ ಸಂವಿಧಾನ ಇದು, ಸೊ ನಮ್ಮ ನಮಗೆ ಪ್ರಿಯವಾದ ಸಂವಿಧಾನ, ನಮ್ಮನ್ನು ಗೌರವಿಸುವ ಸಂವಿಧಾನ ನಮಗೆ ಬೇಕು ಅಂತ ಕೇಳಿದ್ದಾರೆ. ಅದರಲ್ಲಿ ಎಷ್ಟು ದಿನಗಳವರೆಗೆ ನಮ್ಮ ಸಂವಿಧಾನ ಪ್ರಪಂಚವೇ ಒಪ್ಕೊಳ್ತಾ ಇದೆ. ಅಂಥದ್ರಲ್ಲಿ ಮೂರು ನಾಲ್ಕು ಪರ್ಸೆಂಟ್ ಇರೋರು ಇದನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೊರಟಾಗ ಪ್ರತಿಯೊಬ್ಬ ಮೂಲ ನಿವಾಸಿಗಳು ಕೂಡ ಇದನ್ನು ಯೋಚನೆ ಮಾಡಿ ಯಾವುದೇ ಒಂದು ತೀರ್ಮಾನ ತೆಗು ತಗೋಬೇಕಾದ್ರೆ ಹೇಗೆ ಏನು ಅಂತಂತೆ ಚರ್ಚೆಗಳು ನಡೀಲಿ, ಅದಕ್ಕೆ ಒಂದು ಒಳ್ಳೆಯ ಪರಿಹಾರ ಸಿಗಲಿ ಅಂತ ನಾನಾದರೂ ಭಾವಿಸ್ತೇನೆ.
ಇಲ್ಲಿವರೆಗೆ ನಮ್ಮ ಚರ್ಚೆ ಒಳಗಡೆ ನೀವು ಭಾಗವಹಿಸಿದ್ದಕ್ಕೆ ಪುರುಷೋತ್ತಮ ಸರ್ ನಿಮಗೆ ವಂದನೆಗಳು ಸರ್.
ನಮಸ್ತೆ, ನಮಸ್ತೆ.